ಎಲ್ರಿಗೂ ನಮಸ್ಕಾರ. ಇವತ್ತು ವಿಶೇಷವಾಗಿ ನುಗ್ಗೆ ಸೊಪ್ಪಿನ ಮಹತ್ವದ ಜೊತೆಗೆ ನುಗ್ಗೆ ಸೊಪ್ಪಿನ ಪಲ್ಯವನ್ನು ಕೂಡ ಹೇಗೆ ಮಾಡೋದು ಅಂತ ನೋಡೋಣ. ಇದರಲ್ಲಿ ವಿಟಮಿನ್ ಸಿ ಇರೋದ್ರಿಂದ ರೋಗ ನಿರೋಧಕ ಶಕ್ತಿ ಕೂಡ ಜಾಸ್ತಿ ಆಗುತ್ತೆ. ಕ್ಯಾಲ್ಶಿಯಂ ಮತ್ತು ರಂಜಕಗಳಿಂದ ಕೂಡಿರೋದ್ರಿಂದ ಮೂಳೆಗಳಿಗೂ ಒಳ್ಳೆಯದು, ಜೀರ್ಣಕ್ರಿಯೆಗೆ ಒಳ್ಳೆಯದಾಗಿರುತ್ತೆ, ಫೈಬರ್ ಇರುತ್ತೆ ಇದರಲ್ಲಿ. ಮತ್ತು ಕೊಲೆಸ್ಟ್ರಾಲ್ ಮಟ್ಟವನ್ನು ಕಡಿಮೆ ಮಾಡಿ ಸಕ್ಕರೆ ಕಾಯಿಲೆನೂ ಕೂಡ ಕಡಿಮೆ ಮಾಡುತ್ತೆ ಅಂತ ಹೇಳ್ತಾರೆ. ಇದನ್ನು ಹೇಗೆ ಮಾಡೋದು ಅಂತ ನೋಡೋಣ. ಮೊದಲಿಗೆ ಹಸಿರು ಕಾಳನ್ನು ಹಿಂದಿನ ದಿನನೇ ನೆನೆ ಹಾಕಿ ಇಟ್ಕೊಂಡಿದ್ದೆ. ನೆಕ್ಸ್ಟ್ ಡೇ ಮಾರ್ನಿಂಗು ಪಲ್ಯ ಮಾಡಬೇಕಂತ ಈರುಳ್ಳಿನ ಹೆಚ್ಕೋತಾ ಇದ್ದೀನಿ. ಸಣ್ಣದಾಗಿ ಈರುಳ್ಳಿನ ಹೆಚ್ಕೊಳ್ಳಿ. 4 ಈರುಳ್ಳಿನ ತೊಗೊಂಡಿದ್ದೆ ಸಣ್ಣ ಸಣ್ಣದು. ನಂತರ ಟೊಮೆಟೊನ ಹೆಚ್ಕೊಳ್ಳಿಕ್ಕಿದೆ, ಟೊಮೆಟೊನ ಹೆಚ್ಕೋತಾ ಇದ್ದೀನಿ. 2 ಟೊಮೆಟೊನ ಸಣ್ಣದಾಗಿ ಹೆಚ್ಕೋಬೇಕು. ನಂತರ ನುಗ್ಗೆ ಸೊಪ್ಪನ್ನು ಚೆನ್ನಾಗಿ ಬಿಡಿಸ್ಕೋಬೇಕು, ದಂಟಿಲ್ಲದೆ ಇರೋ ಹಾಗೆ ನಿಧಾನಕ್ಕೆ ಬಿಡಿಸ್ಕೋಬೇಕು. ನಂತರ ಹಸಿರು ಕಾಳು ಕೂಡ ನೆಂದಿದೆ. ಇದನ್ನು ಬೇಕಿದ್ದರೆ ಮೊಳಕೆ ಕಟ್ಟಿ ಕೂಡ ಯೂಸ್ ಮಾಡ್ಬೋದು. ನಾನು ನೆಕ್ಸ್ಟ್ ಡೇ ಆಗಿರೋದ್ರಿಂದ ಅಷ್ಟೇ ಬಂದಿರೋದು. ನಂತರ ನುಗ್ಗೆ ಸೊಪ್ಪನ್ನು ನೀರಲ್ಲಿ ಹಾಕಿ ಅದ್ದಿ ಇಟ್ಟಿದ್ದೆ, ಅದು ಆಮೇಲೆ ಹಿಂಡಿ ಅದಕ್ಕೆ ಪಲ್ಯಕ್ಕೆ ಸೇರಿಸ್ಲಿಕ್ಕಿದೆ. ಆಮೇಲೆ ಒಂದು ಬಾಣಲಿಗೆ ಎಣ್ಣೆನ ಹಾಕ್ಕೊಂಬಿಟ್ಟು 1 ಚಮಚದಷ್ಟು ಸಾಸಿವೆನ ಹಾಕ್ತಾಯಿದ್ದೀನಿ. ಸಾಸಿವೆ ಚಟಪಟ ಅಂತಿದ್ದ ಹಾಗೆಯೇ ಅರ್ಧ ಚಮಚದಷ್ಟು ಜೀರಿಗೆನ ಸೇರಿಸ್ತಾಯಿದ್ದೀನಿ. ಲೈಟಾಗಿ ಫ್ರೈ ಆಗ್ತಿದ್ದ ಹಾಗೆ 1 ಸ್ಪೂನಷ್ಟು ಉದ್ದಿನ ಬೇಳೆಯನ್ನು ಸೇರಿಸ್ತಾಯಿದ್ದೀನಿ. ಇದನ್ನು ಒಂದು 10-15 ಸೆಕೆಂಡು ಚೆನ್ನಾಗಿ ಹುರಿರಿ, ಚೆನ್ನಾಗಿ ಘಮ ಬಿಟ್ಕೋಬೇಕು. ನಮ್ಮ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ನೋಡಿ. ಪಕ್ಕದಲ್ಲಿರೋ ಬೆಲ್ ಬಟನನ್ನು ಒತ್ತಿ ಆಲ್ ಅಂತ ಸೆಟ್ ಮಾಡ್ಕೊಳ್ಳಿ. ನನ್ನ ನೆಕ್ಸ್ಟ್ ವೀಡಿಯೋಗಳು ನಿಮಗೆ ನೋಟಿಫಿಕೇಷನ್ ಆಗಿ ಬರುತ್ತವೆ. ನಂತರ ಖಾರಕ್ಕೆ ಅಂತ ನಾನು ಒಂದು ಹಸಿಮೆಣಸಿನಕಾಯಿನ ಈ ಥರ ಸೀಳ್ಕೊಂಡು ಹಾಕ್ತಾಯಿದ್ದೀನಿ. ನಿಮ್ಮ ಖಾರನ ನೋಡಿಕೊಂಡು ನೀವು ಹೆಚ್ಚು ಕಮ್ಮಿನ ಮಾಡ್ಕೋಬೋದು. ನಂತರ ಈರುಳ್ಳಿನ ಸೇರಿಸ್ಕೋಬೇಕು. ಈರುಳ್ಳಿನ ಸೇರಿಸ್ಕೊಂಡು ಅದನ್ನು ಚೆನ್ನಾಗಿ ಬಾಡಿಸ್ಕೋಬೇಕು. ನಂತರ ಅದಕ್ಕೆ ಹಸಿರು ಕಾಳನ್ನು ಸೇರಿಸ್ಕೊತಾ ಇದ್ದೀನಿ. ಚೆನ್ನಾಗಿ ಹುರ್ಕೋಬೇಕು. ಇದು ಒಂದು 80% ಬೆಂದರೆ ಚೆನ್ನಾಗಿರುತ್ತೆ ಪಲ್ಯ. ನಂತರ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೋಬೇಕು. ಈ ನುಗ್ಗೆ ಸೊಪ್ಪಿನಲ್ಲಿ ವಿಟಮಿನ್ ಎ ಕೂಡ ಕ್ಯಾರೆಟ್ಗಿಂತ 4 ಪಟ್ಟು ಹೆಚ್ಚಿರುತ್ತಂತೆ. ತುಂಬಾ ಒಳ್ಳೆಯದು ದೇಹಕ್ಕೆ ಇದು. ನಂತರ ಅರಿಶಿನ ಪುಡಿನ ಒಂದು 1/4 ಸ್ಪೂನಷ್ಟು ಸೇರಿಸ್ತಾ ಇದ್ದೀನಿ. ಇದಕ್ಕೆ ನೀರನ್ನು ಸೇರಿಸೋ ಹಾಗಿಲ್ಲ, ಹಾಗೇ ಎಣ್ಣೆಯಲ್ಲೇ ಬೇಯಬೇಕದು. ನಂತರ ಕೊನೆಯಲ್ಲಿ ನುಗ್ಗೆ ಸೊಪ್ಪನ್ನು ಈ ಥರ ಹಿಂಡ್ಕೊಂಬಿಟ್ಟು ನೀರೆಲ್ಲ ತೆಗೆದ್ಬಿಟ್ಟು ಹಾಕ್ಕೋಬೇಕು.
ಈ nugge soppu ಹಾಕಿದ್ಮೇಲೆ ಚೆನ್ನಾಗಿ ಹುರಿಬೇಕು. ಸಣ್ಣ ಉರಿಯಲ್ಲಿ ಒಂದು 2-3 ನಿಮಿಷ ಚೆನ್ನಾಗಿ ಹುರ್ಕೋಬೇಕು. ಇದರಿಂದ ಹಿಮೋಗ್ಲೋಬಿನ್ ಕೂಡ ಜಾಸ್ತಿ ಆಗುತ್ತೆ. ನುಗ್ಗೆ ಸೊಪ್ಪನ್ನು ನಿಯಮಿತವಾಗಿ ಬಳಸಬೇಕು. ತುಂಬಾ ತಿನ್ನಬಾರ್ದು, ತಿಂದೇನೂ ಇರಬಾರ್ದು. ವಾರಕ್ಕೆ ಒಂದು 2-3 ಸಲ ಈ ಪಲ್ಯನ ಮಾಡಿಕೊಂಡು ತಿನ್ನಿ, ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು ಇದು. ನಂತರ ಟೊಮೆಟೊನ ಸೇರಿಸ್ತಾ ಇದ್ದೀನಿ. ಇದನ್ನು ಕೂಡ ಒಂದು 2-3 ನಿಮಿಷ ಹಾಗೆ ಹುರಿಬೇಕು. ಎಲ್ಲವನ್ನೂ ಕೂಡ ನಿಧಾನಕ್ಕೆ ಹುರಿದು ಮಾಡೋದ್ರಿಂದ ಇದರ ರುಚಿ ಹಾಗೆ ಇರುತ್ತೆ, ಕಹಿ ಯಾವುದು ಬರಲ್ಲ, ಒಗರು ಯಾವುದು ಇರಲ್ಲ. ನಂತರ ಕೊನೆಯಲ್ಲಿ 1 ಕಪ್ನಷ್ಟು ಹಸಿ ಕಾಯಿಯನ್ನು ತುರಿದ್ಬಿಟ್ಟು ಸೇರಿಸ್ಕೊತಾ ಇದ್ದೀನಿ. ಕಾಯಿ ತುರಿನ ಸ್ಕಿಪ್ ಮಾಡೋದಕ್ಕೆ ಹೋಗಬೇಡಿ, ಕಾಯಿ ತುರಿ ಹಾಕಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಈ ಪಲ್ಯ ಅನ್ನ, ಚಪಾತಿ, ದೋಸೆ ಯಾವುದಕ್ಕಾದ್ರೂ ಸೆಟ್ ಆಗುತ್ತೆ. ಯಾವುದಕ್ಕಾದ್ರೂ ಕಾಂಬಿನೇಷನ್ ಆಗಿ ನಾವು ತಗೋಬೋದು. ಈ ನುಗ್ಗೆ ಸೊಪ್ಪಿನಲ್ಲಿ ಪಾಲಕ್ ಸೊಪ್ಪಿಗಿಂತ 6 ಪಟ್ಟು ಹೆಚ್ಚು ಕಬ್ಬಿಣ ಅಂಶವನ್ನು ಹೊಂದಿರುತ್ತೆ. ಹಾಗಾಗಿ ಕೆಂಪು ರಕ್ತ ಕಣದ ಕೊರತೆ ಅಥವಾ ಕೆಂಪು ರಕ್ತ ಕಣ ಜಾಸ್ತಿ ಆಗಬೇಕು ಅನ್ನೋರು ಇದನ್ನು ತಿನ್ನಲೇಬೇಕು. ಮಕ್ಕಳಿಗೂ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದಿರುತ್ತೆ. ನನ್ನ ರೆಸಿಪಿಗಳು ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.